ವಾ, ದೊಡ್ಡದು ಮಗ ಇದು.
ಯಾರ ಮಂಡೆ ಬಡಿತೀಯ? ಗುಡಿಸ್ಲಿಕ್ಕೆ ಅಲ್ಲ ಮಗ, ಅದು ಅದು ಐಸ್ ಕ್ರೀಮ್ ಸ್ಕೂಪ್ ಮಾಡ್ಲಿಕ್ಕೆ ಆಯ್ತಾ? Breakfast is ready. ಇಲ್ಲೆಲ್ಲ ಅಡಿಯಲ್ಲಿ ರೋಡೇ ಇದ್ದಿರ್ಬೋದು, ಈಗ ಎಲ್ಲ ಸ್ಯಾಂಡ್ ಡ್ಯೂನ್ಸ್ ಕವರ್ ಮಾಡಿದೆ ನೋಡಿ. ಸಾಕಾಯ್ತು, ಈಗ ಅದೇ ಜಾಗದಲ್ಲಿ ಓಡ್ತಿದ್ದಾರೆ, ಸಿಕ್ಕಿ ಬಿದ್ದಿದೆ ಅಂತ ಹೇಳ್ತಿದ್ದಾರೆ. ಕಿಯಾರಾಗೆ very important day, singing competition prize ಕೊಡ್ತಾರೆ ಇವತ್ತು. ಅವಳಿಗೆ Bible exam, first term exam. ಇಲ್ಲಿ ಸಹ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೆಳಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಆಗ್ತಾ ಉಂಟು.
ಪೂರಿ ಬಾಜಿಗೆ
ಇವತ್ತು ಬ್ರೇಕ್ಫಾಸ್ಟ್ಗೆ ಪೂರಿ ಬಾಜಿ ಮಾಡ್ತಾ ಇದ್ದೇವೆ.
ಬಂದ ಹುಡುಗಿದ್ದಾರೆ. ಎಂತ ನಾನು
ಓಡಿ ಹೋಗೋದಿ ಮನೆಗೆ ಬಂದು.
ಬೆಳಿಗ್ಗೆ ಬೆಳಿಗ್ಗೆ ಯಾರಪ್ಪ ಇದು ಡಮ್ ಡುಮ್ ಮಾಡ್ತಿದ್ದಾರೆ ಅಂತ.
ಎಲ್ಲ ಸಹ ಏಳುವ ಮುಂಚೆ ಬಂದೆಲ್ಲ ನೀಟ್ ಮಾಡಿ ಇಟ್ಟು ಚಹಾ ಎಲ್ಲ ರೆಡಿ ಆಗಿದೆ. ಆದರೆ ಇದು ಇನ್ನೂ ಸಾಫ್ಟ್ ಆಗಬೇಕಾದ್ರೆ ಸರಿ ನೀಟ್ ಮಾಡಬೇಕಲ್ಲ, ಅದಕ್ಕೆ ನನ್ನ ಗಂಡ ಸ್ವಲ್ಪ ಫ್ರೀ ಇದ್ದರು, ಅದಕ್ಕೆ ಸ್ವಲ್ಪ ಇದು ಕೆಲಸವನ್ನು ಹ್ಯಾಂಡ್ ಓವರ್ ಮಾಡಿಬಿಟ್ಟೆ. ಕೆಲವರಿಗೆ ಕಾಂಪ್ಲಿಕೇಟೆಡ್ ಕೆಲಸ ಎಲ್ಲ ಮಾಡಲಿಕ್ಕೆ ಬರ್ತದೆ, ಕಷ್ಟದ ಕೆಲಸ ಎಲ್ಲ ಪರ್ಫೆಕ್ಟಾಗಿ ಮಾಡ್ತಾರೆ. ಅದು ಸಿಂಪಲ್ ಆದ ಕೆಲಸ, ಚಪಾತಿ ಮಾಡೋದು, ಪೂರಿ ಮಾಡೋದು ಅದೆಲ್ಲ ಮಾಡಲಿಕ್ಕೆ ಬರುದಿಲ್ಲ. ನನ್ನಾಗೆ ನೋಡಿ, ನನಗೆ ಸಹ ಚಪಾತಿ ಮಾಡಲಿಕ್ಕೆ ಹೇಳಿದರೆ ಶ್ರೀಲಂಕಾದ ಮ್ಯಾಪ್ ಅಲ್ಲಿ ಆಫ್ರಿಕಾದ ಮ್ಯಾಪ್ ಆಗಿ ಬಿಡ್ತದೆ. ಚಪಾತಿ ಚಪಾತಿಯಾಗಿರ್ತದೆ, ಆದರೆ ಶೇಪ್ ಮಾತ್ರ ಸ್ವಲ್ಪ ಅಂಕು ಡೊಂಕು ಇರ್ತದೆ. ನನ್ನ ಮಮ್ಮಿ ಅಂತೂ ಮುಂಚಿನಿಂದ ನನಗೆ ಚಪಾತಿ ಮಾಡೋದನ್ನು ಕಲಿಸಿಕೊಟ್ಟು ಕೊಟ್ಟು ನನ್ನ ಮೆದುಳಿಗೆ ಹೋಗುವುದೇ ಇಲ್ಲ ಅದು. ನನಗೆ ಕಲಿಸಿಕೊಟ್ಟು ಕೊಟ್ಟು ಅವರಿಗೆ ಮರೆತು ಹೋಗುದಿಲ್ಲದ್ರೆ ಸಾಕು ಮರೆ. ನಾನು ಚಪಾತಿ ಶೇಪ್ ಮಾಡಿ ಮತ್ತೆ ಅದಕ್ಕೆ ಸ್ಟೀಲ್ದು ಬಾಯಿಟ್ಟು ಪೂರಿ ಶೇಪ್ ಮಾಡ್ತಾ ಇದ್ದೇನೆ. ಆಗ ಪರ್ಫೆಕ್ಟ್ ಆದ ಪೂರಿ ಬರ್ತದಲ್ಲ. ಹೇಗೆ ನಮ್ಮ ಮಂಡಿ.
ಪೂರಿ ಮಾಡಿ ಕೊಡ್ತಿದ್ದಾನೆ, ಇವರು ಫ್ರೈ ಮಾಡ್ತಿದ್ದಾರೆ, ಹಾಗೂ ಇವರು ಬಾಜಿ ಮಾಡ್ತಾ ಇದ್ದಾರೆ.
ಮಾಡ್ತೀನಿ ಮಾಡ್ತೀನಿ ಮಾಡಿ.
ಒಬ್ಬರೇ ಕಿಚನಲ್ಲಿ ಬೆಚ್ಚ ಬೆಚ್ಚದಲ್ಲಿ ಕುದಿಯುವ ಬದಲು ಎಲ್ಲರೊಟ್ಟಿಗೆ ಸೇರಿ ಬೆಚ್ಚ ಬೆಚ್ಚವಾಗಿ ಅಡಿಗೆ ಮಾಡುವುದು ಅದರ ಮಜವೇ ಬೇರೆ ಅಲ್ಲ. ಗಮ್ಮತ್ ಮಾಡಿ ಮಾತಾಡಿಕೊಂಡು ಮಾಡುವಾಗ ಅಡಿಗೆ ಯಾವಾಗ ಆಗ್ತದೆ ಅಂತ ಗೊತ್ತೇ ಆಗುದಿಲ್ಲ, ಅಷ್ಟು ಖುಷಿ ಆಗ್ತದೆ ಎಲ್ಲರೂ ಸೇರಿ ಅಡಿಗೆ ಮಾಡುವಾಗ. ಎಲ್ಲರೂ ಸೇರಿದಾಗ ಜೋಶಲ್ಲಿ ಗೊತ್ತೇ ಆಗಲಿಲ್ಲ, ಇಪ್ಪತ್ತೈದರಿಂದ ಮೂವತ್ತು ಚಪಾತಿ ಲಟ್ಟಿಯೇ ಬಿಟ್ಟೆ. ಯಾರಿಗೆ ಖುಷಿ ಆಗಲಿ ಆಗದೇ ಇರಲಿ, ಇವತ್ತಂತೂ ನನ್ನ ಅಮ್ಮಗೆ ತುಂಬಾನೇ ಖುಷಿ ಆಗ್ತದೆ. ಪೂರಿ ಅಂತೂ ತುಂಬ ಟೈಮಿಂದ ಉಬ್ಬಿಯೇ ಉಂಟು. ಇದಕ್ಕೆ ನಾನು ಬಂದ ಮಾಡುವಾಗ ಸ್ವಲ್ಪ ನಾನು ಸಜ್ಜಿಗೆ ಹಾಕಿದ್ದೇನೆ, ಅದರಿಂದಾಗಿ ಹೀಗೆ ಉಬ್ಬಿಯೇ ಉಂಟು. ಕ್ವಿಕ್ ಆದ ಗ್ಯಾಸ್ ಬಾಜಿ, ಓ ಸಾರಿ ಸಾರಿ ಬಟಾಟೆ ಬಾಜಿ ಮಾಡಿದ್ದಾರೆ ನನ್ನ ಗಂಡ.
Breakfast is ready.
ಇದಂತೂ ಅವರ favourite breakfast.
Puri and bhaji.
Weekend ಒಂದು ಸ್ಪೆಷಲ್ ಟೈಮ್ ಆಯ್ತಾ, ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಇಲ್ಲಾಂದ್ರೆ ವೀಕ್ ಡೇಸಲ್ಲಂತೂ ಒಬ್ಬರ ಮುಸುಂಟು ಇನ್ನೊಬ್ಬರಿಗೆ ನೋಡ್ಲಿಕ್ಕೆ ಟೈಮ್ ಇರುದಿಲ್ಲ, ಅಷ್ಟು ಬ್ಯುಸಿ ಶೆಡ್ಯೂಲ್ ಇರ್ತದೆ ಇಲ್ಲಿ.
ಅಮೆಝಾನಿಂದ ಕೆಲವು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ದೆವು, ಅದು ಡ ಪಾರ್ಸೆಲ್ ಡೆಲಿವರಿ ಆಯಿತು. ಹಸ್ಬೆಂಡ್ಗೆ ಡಾಕ್ಟರ್ ಕಂಪ್ರೆಸ್ ಸಾಕ್ಸ್ ಹಾಕಲಿಕ್ಕೆ ಹೇಳಿದ್ದಾರೆ, ಅದೇ ಆರ್ಡರ್ ಮಾಡಿದ್ದೆವು ಅಮೆಝಾನಿಂದ. ಸೊ ಅದು ಡೆಲಿವರ್ ಮಾಡಿದ್ದಾರೆ. ಡೇ ಟೈಮ್ ಇಡೀ ದಿನ ಅವರಿದ್ದು ಸಾಕ್ಸ್ ಹಾಕಲೇಬೇಕು. ಖಾಲಿ ಮಲಗುವಾಗ ಗ್ರಾವಿಟೇಷನ್ ಇದ್ದ ಕಾರಣ ಈ ಸಾಕ್ಸ್ ಹಾಕೋದು ಬೇಡ ಹೇಳಿದ್ದಾರೆ. ಆದರೆ ಡೇ ಟೈಮ್ ಇಡೀ ದಿನ ಮ್ಯಾಂಡೇಟ್ರಿ ಈ ಸಾಕ್ಸ್ ಅವರು ಹಾಕಲೇಬೇಕಾಗ್ತದೆ. ಸೇಮ್ ಟೈಪ್ ಸಾಕ್ಸಲ್ಲಿ ಕಂಪ್ರೆಸ್ ಸಾಕ್ಸ್ ಬೇರೆ ಬೇರೆ ಕಲರಲ್ಲಿ ತಗೊಂಡಿದ್ದಾರೆ, ಡೈಲಿ ಹಾಕಬೇಕಾಗ್ತದೆ. ಸೊ ಒಂದು ವಾಶ್ ಮಾಡುವಾಗ ಇನ್ನೊಂದು ಯೂಸ್ ಮಾಡುವ ಹಾಗೆ ಒಂದು ನಾಲ್ಕು ಪೇರ್ ತಗೊಂಡಿದ್ದಾರೆ.
ಶವಲ್ ಶವಲ್.
ಹೊಯ್ಗೆ.
ಓ,
ವಾ, ದೊಡ್ಡದು ಮಗ ಇದು.
ಯಾರ ಮಂಡೆ ಬಡಿತೀಯ? ಆ
ವಾ, ಒಳ್ಳೆ ಕಲರ್ ಕೂಡ ಉಂಟು ಇದು ಅದಕ್ಕೆ.
ಗುಡಿಸ್ಲಿಕ್ಕೆ ಅಲ್ಲ ಮಗ, ಅದು ಅದು ಐಸ್ ಕ್ರೀಮ್ ಸ್ಕೂಪ್ ಮಾಡ್ಲಿಕ್ಕೆ ಆಯ್ತಾ?
ಎಲ್ಲಿ ಹಾಕೋದು ಮಾರ್ರೆ ಇದು?
ಅಷ್ಟೇ ಉದ್ದ ಬರುದಲ್ಲ ಇದು?
ಸಾಕ್ಸ್ ಜೊತೆ ಒಂದು ಶವಲ್ ಸಹ ತಗೊಂಡಿದ್ದೇವೆ. ಇದಂತೂ ತುಂಬಾನೇ ಇಂಪಾರ್ಟೆಂಟ್ ಆಫ್ ರೋಡಿಂಗ್ ಹೋಗುವಾಗ. ಯಾರ ಗಾಡಿ ಸಹ ಸಿಕ್ಕಿ ಬೀಳಿ, ಇಲ್ಲದೆ ನಮ್ಮ ಗಾಡಿ ಸಹ ಸಿಕ್ಕಿ ಬಿದ್ದರೆ ತುಂಬ ಹೆಲ್ಪ್ಫುಲ್. ಮರಳು ತೆಗಿಲಿಕ್ಕೆ ತುಂಬ ಯೂಸ್ಫುಲ್ ಆಗ್ತದೆ. ತುಂಬ ಗಟ್ಟಿದು ಬೇಕಿತ್ತು ಹಾಗೂ ಎಕ್ಸ್ಪ್ಯಾಂಡೇಬಲ್ ಬೇಕಿತ್ತು. ಅದರಿಂದಾಗಿ ಇದೊಂದು ಇಂಪಾರ್ಟೆಂಟ್ ಎಕ್ವಿಪ್ಮೆಂಟ್ ತಗೊಂಡೆವು ನಮ್ಮ ಆಫ್ ರೋಡಿಂಗ್ ಜರ್ನಿಗೆ. ತುಂಬ ಕಡೆ ಕಮ್ಮಿಗೆ ಸಹ ಸಿಗ್ತದೆ, ಆದರೆ ಕಮ್ಮಿದು ಗೊತ್ತುಂಟಲ್ಲ, ನಮಗೆ ಬೇತಿ ಬೇಕಿದ್ದಾಗ ಓಂಕುಡಾಗಿ ಬೆಂಡಾಗಿ ಹೋಗ್ತದೆ ಅಷ್ಟೇ. ಅದರಿಂದಾಗಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದ್ದದೇ ತಗೊಂಡೆವು, ಸ್ವಲ್ಪ ಲಾಂಗ್ ಟೈಮ್ ಬರಲಿ ಅಂತೇಳಿ.
ಇದೆಂತ?
ಇದು ರಿಕವರಿ ರೋಪ್ ಕೈನೆಟಿಕ್
ಓ, ರೋಪ್.
ನೈಲಾನ್.
ಇನ್ನು ಯಾರನ್ನು ಎಳ್ದಿಕೊಂಡು ಹೋಗ್ಬೋದು, ಕಿಯಾರನ್ನು ಕಟ್ಟಿ ಹಾಕ್ಬೋದು.
ಅದನ್ನು ಕಟ್ಟಿ ಹಾಕಿ. ಬಾ, ಕಾಲ್ ಕೈ ಕಾಲ್ ತ ಕಾಲ್ ತೆಗೆದೆ ನೋಡಿ ಇಲ್ಲಿ ಈ ಥರ.
ಓಹೋ,
ಇದು ಒನ್ ಇಂಚ್.
ಹೆವಿ ಇದೆ ಅದು, ಹೆವಿ ಹೆವಿ ಇದೆ.
ಇದು ಸ್ಟ್ರಾಪ್ ಎಲ್ಲ ಏನಾಗುತ್ತೆ, ಸ್ಟ್ರಾಪ್ ಎಲ್ಲ ಕಟ್ಟಾಗ ಗಾಡಿದು ಇದಾಗ್ತದಲ್ಲ,
ಆ
ಹ್ಮ್, ಹಾ ಹಾ ಹಾ, ಹೌದೌದು,
ಸೊ ಇದಕ್ಕೆ ಹಾಕಿ
ಲೇ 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 ಲೇ, ಹಿಂದೆ ಕೊಡುವನ ಅಮೆಝಾನ್ಗೆ, ರಿಟರ್ನ್ ಮಾಡುವನ?
ಹಾಕ್ಲಿಕ್ಕೆ.
ರಿಟರ್ನ್ ಮಾಡುವ ಈ ಪಾರ್ಸೆಲನ್ನು ಅಮೆಝಾನ್ಗೆ.
ಇದು ಹೀಗೆ ಮಾಡಿದರೆ ಎಂತ ಐಡಿಯಾ ನೋಡಿ.
ಹಾಗೆ ಮಾಡಿ ಆಗುದಿಲ್ಲ, ಅದು ಮಾಡಿ ಹಾಕ್ಬೇಕು.
ನೋಡಿ ನೋಡಿ ಸಾಕಿಲ್ಲ. ಆ, ಓ ಪಾರ್ಸೆಲ್ ಮಾಡಿ ರಿಟರ್ನ್ ಮಾಡಿದ್ ಬೇಡ. ಇದನ್ನು ರೋಪಿದಿಂದ ಹಾಕೋದು ಮತ್ತೆ ಎಳಿಬೇಕು.
ಎಳಿಬೋದು, ಇನ್ನು ಯಾರನ್ನು ಸಹ ಎಳೆದುಕೊಂಡು ಹೋಗ್ಬೋದು.
ಇದಕ್ಕೆ ಇದಕ್ಕೆ ಪ್ರೊಟೆಕ್ಟರ್ಸ್ ಉಂಟು, ಒಳ್ಳೆ ರಿವ್ಯೂಸ್ ಇದೆ.
ಕಿಯಾ ಬಾ, ಊಟ ಮಾಡು. ಹೋದ್ರು ಮೂವರು ಸಹ ಗಾಡಿ ಸೆಟ್ ಮಾಡಲಿಕ್ಕೆ. ಇದೆಲ್ಲ ನೇಬರ್ಸ್ದು ಮಕ್ಕಳು, ಸಿರಿಯಾದವರು ಇವರು. ಗಾಡಿ ಸೆಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಎಲ್ಲ ಆಫ್ ರೋಡಿಂಗ್ ಸಾಮಾನೆಲ್ಲ ಗಾಡಿಯಲ್ಲಿ ಇಡ್ಲಿಕ್ಕೆ ಹೋಗಿದ್ದಾರೆ. ಇವತ್ತು ನಮಗೆ mutton pulao, simple one pot meal ಮಾಡಿದೆ. ಪುನಃ ರೈಸ್, ಸಾರು, ಪಲ್ಯ ಅಂದರೆ ತುಂಬ ದೊಡ್ಡ ಪ್ರೊಸೀಜರ್ ಆಗ್ತದೆ, ವೀಕೆಂಡ್ ಅದರಲ್ಲಿ ಹೋಗ್ತದೆ. ಸಿಂಪಲ್ ಆದ ಒಂದು ಪುಲಾವ್ ಮಾಡಿ ಅದಕ್ಕೆ ಒಂದು ಸ್ಯಾಲಡ್ ಮಾಡಿದ್ದೇನೆ. ರಪಕ್ಕ ಊಟ ಮಾಡಿ ಸ್ವಲ್ಪ ಹೊರಗೆ ಹೋಗಬೇಕು. ಫುಲ್ ಆಲ್ರೆಡಿ ಸಾಕಾಗಿದೆ. ತುಂಬ ಹೀಟ್ ಅಲ್ಲ ಕಿಚನಲ್ಲಂತೂ ಹೇಳುದೇ ಬೇಡ, ಬಿಸಿ ಬಿಸಿ ಆಗ್ತದೆ. ಎ ಸಿ ಆನ್ ಇದ್ದರೆ ಸಹ ಆ ಕುಕ್ಕಿಂಗ್ ಹೀಟಿಗೆ ಇನ್ನೂ ಸಹ ಸೆಕೆ ಸೆಕೆ ಆಗುದು ಕಿಚನಲ್ಲಿ. ಈ ಸರ್ತಿ ನಾನು ಸೋನಾ ಮಸೂರಿ ರೈಸಲ್ಲೇ ಟ್ರೈ ಮಾಡುವ ಅಂತೇಳಿ ಪುಲಾವ್ ಮಾಡಿದ್ದೇನೆ. ನೋಡುವ ಹೇಗೆ ಬರ್ತದೆ ನೋಡುವ.
ಕ್ವಿಕ್ ಆದ ಪುಲಾವ್ ರೆಡಿಯಾಗಿದೆ. ಬೇರೆ ಟೈಪ್ ಪುಲಾವ್ ಈ ಸರ್ತಿ ಟ್ರೈ ಮಾಡಿದ್ದು ತುಂಬ ಸೂಪರ್ ಆಗಿ ಬಂದಿದೆ. ಟೈಮ್ ಇದ್ದರೆ ಇದರ ರೆಸಿಪಿನೂ ಹಾಕ್ತೇನೆ. ಸಂಜೆಗೆ ಹೊರಟಿದ್ದೇವೆ ಸ್ಯಾಮ್ ರವರಿಗೆ ದುಬೈಯ ಹಾಫ್ ಡೆಸರ್ಟ್ ತೋರಿಸ್ಲಿಕ್ಕೆ. ಎಂತ ಮಾರೆ ಮಿಸಸ್ ಕುಂದರ್, ದುಬೈಗೆ ಬಂದವರಿಗೆಲ್ಲ ಬುರ್ಜ್ ಖಲೀಫಾ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದೆಲ್ಲ ತೋರಿಸ್ಬೇಕಲ್ಲ, ನೀವೆಂತ ಮಾರೆ ಮರಳು ತೋರಿಸುದಂತ ಕೇಳ್ತೀರಾ? ಬುರ್ಜ್ ಖಲೀಫಾ ಇರಲಿ, ಶೇಖ್ ಜಾಯದ್ ರೋಡ್ನ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇರಲಿ, ಎಲ್ಲ ಕಡೆ ಎಲ್ಲ ವೀಡಿಯೋಸಲ್ಲಿ ಬರ್ತದೆ. ಆದರೆ ಇದೆಲ್ಲ ತುಂಬ ರೇರ್ ಅಲ್ಲ. ಸೊ ಫಸ್ಟ್ ಇವರಿಗೆ ಇದನ್ನೆಲ್ಲ ತೋರಿಸಿ, ಆ ನಂತರ ಡೆಫಿನೆಟ್ಲಿ ಬುರ್ಜ್ ಖಲೀಫಾ ಅಂತೂ ತೋರಿಸಿ ತೋರಿಸ್ತೇವೆ. ಆಫ್ ರೋಡಿಂಗ್ ಮಾಡುವಾಗ ಗಾಳಿ ತೆಗೆಯುವುದು ಟೈರಿಂದ ತುಂಬ ತುಂಬ ಇಂಪಾರ್ಟೆಂಟ್. ತೆಗೆಯದಿಲ್ಲದ್ರೆ ಗಾಡಿ ಸಿಕ್ಕಿ ಬೀಳುವುದಂತೂ ಗ್ಯಾರಂಟಿ.
ರೂಟ್ ನೋಡ್ಲಿಕ್ಕೆ ಹೋಗಿದ್ದಾರೆ, ಯಾಕಂದ್ರೆ ಎಲ್ಲ ಕಡೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಉಂಟು. ಅದರಿಂದಾಗಿ ಡೇಂಜರ್ ಅವಾಯ್ಡ್ ಮಾಡಲಿಕ್ಕೆ ರೂಟ್ ನೋಡ್ಲಿಕ್ಕೆ ಹೋಗಿದ್ದಾರೆ. ಎಲ್ಲ ಸರ್ವೆ ಮಾಡಿ ಬರ್ತಿದ್ದಾರೆ ಸ್ಯಾಮ್ ಹಾಗೂ ನನ್ನ ಹಸ್ಬೆಂಡ್. ನೀನೇನೇ ತಿನ್ನುದು? ಭೂತಯ? ಡ್ಯಾಡ ಬಂದ್ರು ಬೇಗ ತಿನ್ನು ಮಗ, ಇನ್ನು ಆಫ್ ರೋಡಿಂಗ್ ಸ್ಟಾರ್ಟ್ ಮಾಡೋ ಮುಂಚೆ ತಿಂದು ಮುಗಿಬೇಕು.
ಗಾಳಿ, ಬೆಂಕಿ ಹಾಗೂ ನೀರು ಯಾರ ಕಂಟ್ರೋಲಲ್ಲಿ ಇಲ್ಲ ಅಲ್ಲ. ಒಮ್ಮೆ ಸ್ಟಾರ್ಟ್ ಆದರೆ ನಿಲ್ಲಿಸ್ಲಿಕ್ಕಂತೂ ತುಂಬ ಕಷ್ಟ ಉಂಟು. ಅದರಲ್ಲಿ ಮರಳನ್ನು ಸಹ ಇನ್ಕ್ಲೂಡ್ ಮಾಡ್ಬೋದು ಅಂತ ಹೇಳ್ಬೋದು. ಇಷ್ಟು ಒಳ್ಳೆ ರೋಡ್ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕಂಪ್ಲೀಟ್ ಆಗಿ ಮುಚ್ಚಿಬಿಟ್ಟಿದೆ. ಅಷ್ಟು ಪವರ್ ಉಂಟಲ್ಲ ಸ್ಯಾಂಡ್ ಡ್ಯೂನ್ಸಿಗೆ, ಯಾವುದನ್ನು ಅಂಡರ್ ಎಸ್ಟಿಮೇಟ್ ಮಾಡುವಾಗಿಲ್ಲ.
ಇಲ್ಲೆಲ್ಲ ಅಡಿಯಲ್ಲಿ ರೋಡೇ ಇದ್ದಿರ್ಬೋದು, ಈಗ ಎಲ್ಲ ಸ್ಯಾಂಡ್ ಡ್ಯೂನ್ಸ್ ಕವರ್ ಮಾಡಿದೆ. ಅವಳಿಗೆ ಅಭ್ಯಾಸ ಆಯ್ತು ಹೊಯ್ಗೆ ಅಲ್ಲಿ ನಡೆದು ನಡೆದು. ಒಳ್ಳೆ ಡಿಸೈನರ್ ಡಿಸೈನರ್ ಆಗಿ ಉಂಟು ಸ್ಯಾಂಡ್ ಡ್ಯೂನ್ಸ್. ಹೋಗುವ ಹೋಗುವ ಆಡುವ. ಬಂದ್ರು ಬಂದ್ರು ಕಳ್ಳ ಮತ್ತೆ ಪೊಲೀಸ್. ಕಳ್ಳ ಓಡ್ತಿದ್ದಾರೆ, ಪೊಲೀಸ್ ಹಿಡಿತಾ ಇದ್ದಾರೆ. ಅವನು ಕೈಯಲ್ಲಿ ಪಿಸ್ತೂಲ್ಸ್ ಉಂಟು ಹಿಡಿಲಿಕ್ಕೆ. ನೋಡಿ ಸಾಕಾಯ್ತು, ಈಗ ಅದೇ ಜಾಗದಲ್ಲಿ ಓಡ್ತಿದ್ದಾರೆ, ಸಿಕ್ಕಿ ಬಿದ್ದಿದೆ ಅಂತ ಹೇಳ್ತಿದ್ದಾರೆ. ರೆಸ್ಕ್ಯೂ ಮಾಡೋರನ್ನು. ಸ್ಯಾಂಡ್ ಡ್ಯೂನ್ಸ್ ಹೋಗುವ ಸ್ಪೀಡ್ ನೋಡಿ,
ನೋಡಿ ನೋಡು.
ಈ ಸ್ಪೀಡಿಗೆ ಹೋಗಿ ಹೋಗಿ ಇಷ್ಟು ಚಂದದ ರೋಡನ್ನೆಲ್ಲ ಮುಚ್ಚಿಬಿಟ್ಟಿದೆ.
ಎಂತ ಸ್ಪೀಡ್ ಅಲ್ಲ,
ಕಣ್ಣು ಹುಷಾರಾಯ್ತಾ? ನನಗೆ ಬರಲ್ಲ ಗುರು, ಹಿಂದೆ ಹೋಗ್ತಿದ್ದೆ ನೋಡಿ. ಇಲ್ಲಿ ನೋಡಿ ಬಸ್, ಇಲ್ಲಿ ನೋಡಿ, ಏನ್ ಮಾಡ್ತಿಲ್ಲ ನಾನು.
ಫೈನ್ ಮೈದಾ ಹಿಟ್ಟಾಗಿ ಉಂಟು. ಹ್ಯಾಪಿ ಬರ್ಡೇಯಾ? ನನ್ನ ಬರ್ಡೇ ಆಯ್ತು ಮಗ ಫೆಬ್ರವರಿಗೆ. ಕೇಕ್ ಮಾಡ್ತಿದ್ಯಾ? ಕೇಕಾ? ಸ್ಯಾಮ್ ರವರು ಏರೋಪ್ಲೇನ್ ಬಿಡ್ತಿದ್ದಾರೆ. ಯಾಹೂ! ಹತ್ತಿ ಬಿಡು ಮಗ, ಊರಿಗೆ ಹೋಗಿ ಬಿಡುವ. ಬಿತ್ತು ಮಗ ಇದು. ಒಬ್ಬರು ಕೇಕ್ ಮಾಡ್ತಿದ್ದಾರೆ, ಒಬ್ಬರು ಕೇಕಿಗೋಸ್ಕರ ಕಾಯ್ತಿದ್ದಾರೆ. ಸ್ಯಾಮ್ ರವರು ಏರೋಪ್ಲೇನ್ ಬಿಡ್ತಿದ್ದಾರೆ, ಇವರು ಏರೋಪ್ಲೇನ್ ಬಿಡುವುದನ್ನು ನೋಡುತ್ತಿದ್ದಾರೆ.
ಶುಗರ್ ಶುಗರ್ ಸಕ್ಕರೆ ಹಾಕ್ಬೇಡ. ಬಿಡಿ.
ಬಂತು ಬಂತು ಬಂತು,
ಓ ಅಲ್ಲೇ ಇರಿ,
ಬಿದ್ದೇ ಬಿಟ್ಟಿತು.
ಗಾಳಿ ಆ ಕಡೆ ಈ ಕಡೆ ಇದೆ.
ನಾಲ್ ನಾವು ಊರಿಗೆ ಹೋಗ್ಬೇಕಾದ್ರೆ ಇದು ಮೇಲ್ವರೆಗೆ ಹೋಗ್ತದೆ. ಊರಿಗೆ ಹೋಗುದು ಬೇಡ ಅಂದ್ರೆ ಬೀಳ್ತದೆ. ಆ ಬೇಡ ಅಂತೆ, ಬೇಡ ಅಂತೆ, ಬೇಡ ಅಂತೆ, ಕ್ಯಾನ್ಸಲ್ ಗೈಸ್, ಕ್ಯಾನ್ಸಲ್. ಈ ಹುಡುಗಿ ಒಂದು ಬಾಲ್ದಿ ಹಿಡಿದುಕೊಂಡು ಆಗದಿಂದ ಆಚೆಯಿಂದ ಈಚೆ ಓಡ್ತಾ ಇದ್ದಾಳೆ. ಏನ್ ಮಗ, ಕಾಂಟ್ರಾಕ್ಟ್ ಸಿಕ್ಕಿದ? ಹಾಕ್ತಾ ಇದ್ದಾರೆ ಸ್ಯಾಮ್ ಹಾಗೂ ನಾಯಲ್ ಸೇರಿ ಗಾಳಿ ಹಾಕ್ತಾ ಇದ್ದಾರೆ.
ಇದು ದುಬೈಯ famous Mohammed bin Rashid library, book ಶೇಪಲ್ಲಿ ಕಟ್ಟಿದ್ದಾರೆ. ಈಗ ನಾವು ಟನಲ್ಗೆ ಹೋಗ್ತಿದ್ದೇವಲ್ಲ, ಇದು ಏರ್ಪೋರ್ಟ್ ಟನಲ್ ಅಂತೇಳಿ ಕರೀತಾರೆ ಈ ಟನಲ್ ಅನ್ನು. ಮೇಲೆ ರನ್ವೇ ಉಂಟು, ಅಂದ್ರೆ ಮೇಲೆ ಏರ್ಪೋರ್ಟ್, ಏರ್ಪೋರ್ಟ್ ಅಡಿಯಿಂದ ಟನಲ್ ಮಾಡಿದ್ದಾರೆ. ಎಂತ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲ. ಸೈಡಲ್ಲೆಲ್ಲ ಡಿಸೈನ್ದು ಟೈಲ್ಸ್ ಕಾಣ್ತಾ ಉಂಟಲ್ಲ, ಈ ಟೈಲ್ಸ್ ಅನ್ನು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿ ವಾಶ್ ಮಾಡ್ತಾರೆ. ಅದರಿಂದಾಗಿ ಈ ಟೈಲ್ಸ್ ಅಂತೂ ಮಿಂಚಿಂಗೋ ಮಿಂಚಿಂಗ್. ಟನಲ್ ಎಲ್ಲ ನೋಡಿ ಆದ ಮೇಲೆ, ಇಲ್ಲಿಯ ವಿಸ್ಮಯ ನೋಡಿ ಆದ ಮೇಲೆ ಸುಮ್ಮನೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಅಲ್ಲಿ ಎದೂರಲ್ಲಿ ಸಾಲಿಕುಂಟು. ಸಾಲಿಕ್ ಅಂದ್ರೆ ಟೋಲ್ ಗೇಟ್. ಹಬೀಬಿ ಕಮ್ ಟು ದುಬೈ ಹೇಳ್ತಾರಲ್ಲ, yes come to Dubai, but carry money and come to Dubai. ಇಲ್ಲಿ ಯಾವುದು ಫ್ರೀ ಇಲ್ಲ, ಕುಡಿಯುವ ನೀರು ಸಹ ನಾವು ಹಣ ಕೊಟ್ಟೇ ಕುಡಿಯುವುದು. ಇದುವೇ ಏರ್ಪೋರ್ಟ್ ಟನಲ್ ಅಂದ್ರೆ ಸಾಲಿಕ್ ಟೋಲ್ ಗೇಟ್. ನಾಲ್ಕು ದಿರಂ ಡಮಾರ್.
ಕಿಯಾರಾ, ಸ್ಯಾಮ್ ಹಾಗೂ ವೀನಕ್ಕನ್ನು ಅಲ್ಲಿ ಇಳಿಸಿದೆ ಚರ್ಚ್ ಹತ್ರ. ನಾನು ಗಾಡಿ ಪಾರ್ಕ್ ಮಾಡಿದ್ದೇನೆ, ಕಿಲೋಮೀಟರ್ ಗಟ್ಟಲೆ ದೂರ ಈಗ ಓಡ್ತಿದ್ದೇನೆ. ಇಲ್ಲಿ ಪಾರ್ಕ್ ಮಾಡಿದ್ದೇನೆ. ಓ ದೇವರೇ, ಇದ್ದ ಬರುವ ಕರ್ ಕಲರ್ ಸಹ ಈ ಬಿಸಿಲಲ್ಲಿ ಹೋಗಿ ಬಿಡ್ತದೆ ನಾ. ಇದು ಕಿಯಾರಾಗೆ very important day. Singing ಕಾಂಪಿಟೇಷನ್ದು price ಕೊಡ್ತಾರೆ. ಮತ್ತು ಇವತ್ತು ಅವಳಿಗೆ Bible exam, first term exam ಎಲ್ಲ ಪ್ರಿಪೇರ್ ಮಾಡಿದ್ದೇನೆ. ಒಂದೂವರೆ ತಿಂಗಳಿಂದ ಪ್ರಿಪೇರ್ ಮಾಡಿಸ್ತಾ ಇದ್ದೇನೆ. ಇವತ್ತು ಎಕ್ಸಾಮ್ ಉಂಟು. ಅವಳೆಲ್ಲ ಆನ್ಸರ್ ಮಾಡಿದರೆ ಸಾಕು, ಪ್ರೈಸ್ ಬರಲೇಬೇಕಂತೇಳಿ ಏನು ಮ್ಯಾಂಡೇಟ್ರಿ ರೂಲ್ ಇಲ್ಲ. ಒಳ್ಳೆ ಮಾಡಿ ಆನ್ಸರ್ ಮಾಡಿದರೆ ಸಾಕು.
Temperature thirty five degrees ಉಂಟು. ಬಿಸಿಲಲ್ಲಿ ಸೋತು ಸುಣ್ಣಾಗಿ ಸಾಕಾದವ್ರಿಗೆ ಇಲ್ಲಿ ಕುತ್ಕೊಳ್ಳೋ ಫೆಸಿಲಿಟೀಸ್ ಉಂಟು. ಓಡುವ ಓಡುವ ಟೈಮ್ ಆಯಿತು, ಟ್ವೆಲ್ ಫಿಫ್ಟೀನ್ ಆಯಿತು. ಕ್ಯಾಮ್ರಾ ಅವರು ಇದ್ದ ಕಾರಣ ಕಿಯಾರನ್ನು ಚರ್ಚ್ ಹತ್ರ ಇಳಿಸಿದೆ, ಇಲ್ಲದ್ರೆ ನಾನು ಮತ್ತೆ ಕಿಯಾರ ನಡೆದುಕೊಂಡೇ ಬರುವುದು. ವೀಣಕ್ಕಗಂತೂ ಅವಳನ್ನು ಸಂಭಾಳಿಸಲಿಕ್ಕೆ ಆಗುದಿಲ್ಲ, ಆಚೆ ಈಚೆ ಓಡಿದ್ರು ಅಂತ ಹೇಳುದು ಬೇಡ. ಸ್ಯಾಮ್ ಇದ್ದ ಕಾರಣ ಬಿಟ್ಟು ಬರ್ಬೋದು. ಇದು ಈಸಿ ಆ್ಯಕ್ಚುಲಿ, ಅವಳನ್ನು ಚರ್ಚ್ ಹತ್ರ ಬಿಟ್ಟು ಮತ್ತು ನಾನು ಮಾಡಿ ನಾನು ಪಾರ್ಕ್ ಮಾಡಿ ಬರುವುದು ಅದು ಈಸಿ. ಸುಮ್ಮನೆ ಬಿಸಿಲಲ್ಲಿ ನಡೆಯುವುದಂತ ಹೇಳುದು, ಅಬ್ಬಾ ಸುಡು ಬಿಸಿಲು ಮಾರೆ.
ಚರ್ಚಲ್ಲಿ ಪ್ರೈಸ್ ಕೊಟ್ಟರು ಕಿಯಾರಾಗೆ. ಇದು ಅವಳ ಫಸ್ಟ್ ಪ್ರೈಸ್ ಚರ್ಚಲ್ಲಿ ಸಿಕ್ಕುದು. ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಕಿಯಾರನ್ಗೆ ಥರ್ಡ್ ಪ್ರೈಸ್ ಸಿಕ್ಕಿದೆ. ತುಂಬಾ ಹೆಮ್ಮೆಯ ಮೂಮೆಂಟ್ ನಮ್ಗೆ.
ಚರ್ಚಲ್ಲಿ ಆಯಿತು, ಈಗ ಗಾಡಿ ತರಲಿಕ್ಕೆ ಹೋಗ್ತಿದ್ದೇನೆ. ಅವ್ರಿಗೆ ಅಲ್ಲೇ ನಿಲ್ಲಿ ಕೇಳಿದೆ. ಟೂ ಓ ಕ್ಲಾಕ್ ಆಗ್ತಾ ಬಂತು. ಸುಡು ಬಿಸಿಲಲ್ಲಿ ನಡೆಯೋದಕ್ಕಿಂತ ಅಲ್ಲಿ ನಿಂತರೆ ಒಳ್ಳೆ. ಒಬ್ಬರಾದರೆ ಬೇಗ ಬೇಗ ಹೋಗಿ ನಡೆದು ಗಾಡಿ ತರ್ಬೋದು. ಆಮೇಲೆ ಆಯಿತು, ಕಿಯಾರದು ಒಳ್ಳೆ ಮಾಡಿದಾಳೆ ಅಂತ ಹೇಳಿದಾಳೆ, ಇನ್ನು ನೋಡಬೇಕು. ಹೇ ಕಲಿಸಿಕೊಟ್ಟದನ್ನು ಒಳ್ಳೆ ರೀತಿಯಲ್ಲಿ ಹೇಳಿದರೆ ಸಾಕು, ವಿನ್ನರ್ ಆಗಬೇಕಂತಲೇ ಇಲ್ಲ ಅಲ್ಲ. ಕೆಲವರು ಇನ್ನೂ ಸಹ ಪಟ ಪಟ ಬೇಗನೆ ಹೇಳುವವರು ಇರ್ತಾರೆ. ಸೊ ನೋಡುವ. ಇಲ್ಲಿ ಸಹ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ ರಶೀದ್ ಹಾಸ್ಪಿಟಲಲ್ಲಿ. ಅವರಿಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವ್ರು ನನಗೆ ಮೆಸೇಜ್ ಮಾಡಿ ಹೇಳಿದಾಗಂತೂ ತುಂಬ ಖುಷಿ ಆಯಿತು ಮಾರೆ. ನಾನು ಡೈಲಿ ಎವ್ರಿ ಸಂಡೇ ಪಾಸಾಗಿ ಹೋಗುವ ಜಾಗದಲ್ಲಿ ಸಹ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ ಅಂತ. ಸ್ಯಾಮ್ ಒಂದು ಚಶ್ಮಾ ಕೊಟ್ಟದ್ರಿಂದ ಬಚಾವು, ಇಲ್ಲದ್ರೆ ಎಲ್ಲಿ ಅಲ್ಲೇ ಬಿದ್ದು ಬೀಳ್ತಿದ್ದೇನೋ ತಲೆ ತಿರುಗಿ. ಅಬ್ಬೋ, ಸಾಧಾರಣ ಒಂದು ಕಿಲೋಮೀಟರ್ ನಡೆದೆ. ಗೊತ್ತಿಲ್ಲದವ್ರು ನೆನಸ್ಬೋರು, ಈ ಹೆಂಗಸೆಂತಪ್ಪ ವಾಕಿಂಗ್ ಮಾಡ್ತಾ ಉಂಟು ಬಿಸಿಲಿಗೆ ಬಾಟ್ಲಿ ಹಿಡ್ದು. ಫೈನಲಿ ಗಾಡಿ ಬಂತು, ಹೋಗಿ ನಾವು ಅವರನ್ನು ಪಿಕ್ ಮಾಡಬೇಕು. ಎಲ್ಲ ಆಯಿತು, ಮನೆಗೆ ಬಂದೆವು. ಚಿಟಿಪಿಟಿಗೆ ಚೋಚ. Congratulations Kiara, proud of you ಮಗ. ಥರ್ಡ್ ಪ್ರೈಸ್ ಬಂದಿದೆ, ಪ್ರೌಡ್ ಆಫ್ you.
Congratulations, Kia.
Rice
ಹಾಗೆ.
ಮೆಲ್ಲಾಕಿ. No no no, not like that. Dada will help you, Dada will help you.
Let's open this, okay?
Just open this.
This and this like this. Wow, that's nice. That's some money, right?
Daddy. Yay!
ಮಕ್ಕಳೆಲ್ಲರಿಗೆ ಸಹ ಕ್ಯಾಶ್ ಪ್ರೈಸ್ ಕೊಟ್ಟಿದ್ದಾರೆ. ಎಂತ ಸಹ ಸ್ವಲ್ಪ ಕ್ಯಾಶ್ ಸಿಕ್ಕಿದ್ರೆ ಸಹ ಕಿಯಾರ ಹೋಗಿ ಅವಳ ಪಿಗ್ಗಿ ಬ್ಯಾಂಕಿಗೆ ಹಾಕ್ತಾಳೆ.
ಕಿಯಾರಾಗೆ ಫ್ಯಾಮಿಲಿ ಬಗ್ಗೆ ಹೇಳಲಿಕ್ಕೆ ಸ್ಕೂಲಲ್ಲಿ ಹಸ್ಬೆಂಡ್ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ಬಾ ಮಗ, ಕಿಯಾರಾ ಪ್ಲೀಸ್ ಕಮ್.
ಎಂತೆಂತ ಹೇಳ್ತಿದ್ದಾಳೆ ಅವನು. ಬಾ.
ನಮ್ಮ ಫೋಟೋ ಹಿಡಿದುಕೊಂಡೇ ಬರ್ತಿದ್ದಾಳೆ. ನಾಳೆ ಫೋಟೋ ತಗೊಂಡು ಹೋಗ್ಲಿಕ್ಕೆ ಸಹ ಉಂಟು ನಮ್ಮದು. ತೋರ್ಸು ಮಗ, ಯಾರು ಮಗ ಇದು? ಆಕ್ಟ್ರೆಸ್ ಹಾಗೂ ಆಕ್ಟರ್, ಚಿಕ್ಕ ಮರಿ. ಓಕೆ, ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
And I
ಓಕೆ, ಹೇಳಿ.
Hello everyone, my name is Kiara Cristobal Kundal. Today I will tell you all about my family. There are four members in my family. Me, my father, my mother and my atte. We enjoy, have fun and I love my family. Okay, bye.
Very good. Super ಆದ ಟೊಮೆಟೊ ರೈಸ್ ಮತ್ತು ಸ್ಯಾಲೆಡ್ ಮಾಡಿದ್ದಾರೆ ಸ್ಯಾಮ್ರವರು, ಅವರ ಸ್ಟೈಲ್. ಟೇಸ್ಟ್ ಮಾಡಿ ನೋಡುವ. ಟೇಸ್ಟಿಂಗ್ ಮಾಡುವ ಸಮಯ. ಟೇಸ್ಟ್ ಮಾಡುವ. ಟೊಮೆಟೊ ರೈಸ್ ಸತ್ಯ ಸೂಪರ್ ಆಗಿದೆ. ತುಂಬ ಫ್ಲೇವರ್ಸ್, ಆ ಟೊಮೆಟೊ ಫ್ಲೇವರ್, ಟ್ಯಾಂಗಿ ಫ್ಲೇವರ್, ಮೇಲಿಂದ ಕರ್ಕುರು ಕೊರಿಯಾಂಡರ್ ಲೀವ್ಸ್, ಸೂಪರ್ ಸೇ ಸೂಪರ್. ತುಂಬ ಟೇಸ್ಟಿಯಾಗಿ ಬಂದಿದೆ.
Line up, line up, line up.
ಇವರೀಗ
Teachers, follow the bike.
Fold your hands at back up. Hands ಇಲ್ಲಲ್ಲ ಮಗ ಗಾಡಿಗೆ. Who is calling?
Teacher.
Teacher is calling black ಗಾಡಿ.
Red ಗಾಡಿ.
ಸ್ಕೂಲ್ ಹತ್ತಿರ ಆಯ್ತಲ್ಲ, ಬ್ಯಾಂಡ್ ಸ್ಟಾರ್ಟ್ ಆಗಿದೆ. ಈ ಯೂ ಟರ್ನ್ ತಗೊಳ್ಳೋದು ಬೇಡ ಅಂತೆ. ಬೇಡ ಮಗ, ಮತ್ತೆ ಯಾವ ಟರ್ನ್ ತಗೊಳ್ಳುವ? ಆಚೆಯಾ? ಓಕೆ ಓಕೆ ಓಕೆ, ಆಯ್ತು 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 ಆಯ್ತು.
Mama, mama.
ಬೇಡ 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 ಬೇಡ, ಈ ಟರ್ನ್ ಬೇಡ. ನಾನು ಅಲ್ಲಿ ಸರಿ ಮಾಡ್ತೇನೆ ಗಾಡಿಯನ್ನು, ಆಯ್ತಾ? ಆಯ್ತಾಯ್ತು, ಬೇಡ ಬೇಡ ಬೇಡ. ಓಕೆ ಹೇಳು. ಓಕೆ, ಇವತ್ತೆಲ್ಲ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಉಂಟಲ್ಲ ಎಲ್ಲರಿಗೆ ಹೇಳು. ಓಕೆ, ಬಾಯ್.
ತುಂಬಾ ಜನರು ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳಿದಿರಿ ಗಂಡನ ಕಣ್ಣು ನೋವು ಹೇಗೆ ಉಂಟು. ಕಣ್ಣು ನೋವು ಈಗ ಗುಣ ಆಯಿತು. ಅದು ಕುರಿ ಇದ್ದದ್ದು, ಅವರು ಜಾಸ್ತಿ ಅದನ್ನು ತುರಿಸಿ ತುರಿಸಿ ಜಾಸ್ತಿ ಮಾಡಿದ್ದು. ಸೊ ಅದು ಫುಲ್ಲಿ ಗುಣ ಗುಣ ಆಗಿದೆ. ಕಾಲಿಗೆ ಅವರು ಸಾಕ್ಸ್ ತರಿಸಿದ್ದಾರೆ. ಸೊ ಈಗ ಸಾಕ್ಸ್ ಹಾಕಲೇಬೇಕು. ಮಲಗಿದಾಗ ಹಾಕುದು ಬೇಡ ಹೇಳಿದ್ದಾರೆ, ಯಾಕಂದ್ರೆ ಮಲಗಿದಾಗ ಗ್ರಾವಿಟೇಷನ್ ಫೋರ್ಸಿಂದಾಗಿ ಹಾಕ್ಬೇಕಂತೇಳಿ ಇಲ್ಲ, ಬ್ಲಡ್ ಫ್ಲೋ ಇರ್ತದೆ. ಆ, ನಡೆಯುವಾಗ, ನಿಲ್ಲುವಾಗ, ಕೆಲಸ ಮಾಡುವಾಗ, ಡ್ರೈವಿಂಗ್ ಮಾಡುವಾಗ ಸಾಕ್ಸ್ ಹಾಕಲೇಬೇಕು. ಇನ್ನು ಅದು ಮ್ಯಾಂಡೇಟ್ರಿ ಅವರಿಗೆ. ಸೊ ತರಿಸಿ ಇಟ್ಟಿದ್ದಾರೆ, ಆಫೀಸ್ಗೆ ಹೋಗುವಾಗ ಹಾಕೊಂಡು ಹೋಗ್ತಾರೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಮೇ ಟ್ವೆಂಟಿ ಫೋರ್ತಿಗೆ ಪ್ರಶಾಂತ್ ಪ್ರಭುರವರ ಬರ್ಡೇ. ಹ್ಯಾಪಿ ಬರ್ಡೇ ಪ್ರಶಾಂತ್ ರವರೇ, ಗಾಡ್ ಬ್ಲೆಸ್ you. ಇವತ್ತು ಸ್ವೀಡಲ್ ಪೆರೆರನ birthday. Happy birthday Sweedal, God bless you.
Happy birthday to you. Happy birthday to you. Happy birthday, happy birthday, happy birthday to you.
Reason ಸೋನ್ಸ್ನ tenth birthday twenty eighth ಮೇಗೆ. Happy birthday Reason, God bless you with all good health, wealth and happiness always. May ನೈನ್ಟೀನ್ತ್ಗೆ ಪ್ರಥಮ್ನ birthday. Happy birthday Pratham, God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಲ್ಲ, ಅಷ್ಟವರೆಗೆ take care, bye bye.
Here we meet once again.